ಹಲೋ ಗೈಸ್, ಸೊ ನಾನು ನಿಮ್ಮನೆ ಮಗಳು ಲಕ್ಷ್ಮಿ ಮಾತಾಡ್ತಾ ಇದ್ದೀನಿ. Welcome back to Lakshmi Lokesh YouTube channel guys. ಎಲ್ಲರೂ ಹೇಗಿದ್ದೀರಾ? ಸೊ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಡೇ ಬೈ ಡೇ ತುಂಬ ಚೆನ್ನಾಗಿ ರಿಕವರ್ ಆಗ್ತಾಯಿದ್ದೀನಿ. ಅದೇ ರೀತಿ ಹಾಸ್ಪಿಟ್ಲಲ್ಲಿ ಹೇಳಿರೋದನ್ನು ಶೇರ್ ಮಾಡಿದ್ದೀನಿ. ಈಗ ಓಕೆ, ಪರವಾಗಿಲ್ಲ, ಮನೇಲಿ ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ನಿಂತ್ಕೊಂಡು ಏನೇನು ಕೆಲಸ ಮಾಡೋಕ್ಕಾಗುತ್ತೋ ಆದಷ್ಟು ಮಾಡ್ತಾಯಿದ್ದೀನಿ. ಬಟ್ ಡಾಕ್ಟರ್ ಬಗ್ಗಿ ಕೂಡ ಮಾಡೋಕ್ಕೆ ಟ್ರೈ ಮಾಡೋಂದಿದ್ದಾರೆ. ಬಟ್ ನನಗಿನ್ನೂ ಒಂದು ಸ್ವಲ್ಪ ಅದು ಪೇಯ್ನ್ ಇದೆ. ನಿಮ್ಗೆ ಗೊತ್ತೇ ಇದೆ, ಹೆಣ್ಮಕ್ಳು ಮನೆ ಕೆಲಸ ಅಂತ ಬಂದರೆ ಸೊ ಅಯ್ಯೋ ಮಾಡಿಬಿಡೋಣ ಮಾಡಿಬಿಡೋಣ ಅಂತ. ಆ್ಯಕ್ಚುಲಿ ನಾನು ಪ್ರೀವಿಯಸ್ಸೇ ನಾನು ಅದೇ ಥರ ನೆಗ್ಲೆಕ್ಟಲ್ಲಿ ಮಾಡಿ ಜಾಸ್ತಿ ಮಾಡ್ಕೊಂಬಿಟ್ಟಿದ್ದೀನಿ. ಈಗ ಹುಷಾರಾಗಿದೆ ಅಂತ ಹೇಳಿದ್ದಾರೆ. ಬಟ್ ಆದ್ರೂ ಸ್ವಲ್ಪ ಕೇರ್ಫುಲ್ಲಾಗೇ ಇರೋಣ ಅಂತ ಹೇಳಿ ಮಾಡ್ತಿಲ್ಲ ಅಷ್ಟೇ ನಾನು. ನನ್ನ ಮಗ ಬಂದ. ಏನಪ್ಪ, ಯಾರು? ಹಾಂ, ಅಜ್ಜಿನಾ? ಎಲ್ಲೋಯ್ತು? ರೂಮಲ್ಲಿ ಮಲಗಿದ್ದೆ ನೋಡು. ಅಜ್ಜಿ ಏನು ಕರಿ, ಅಜ್ಜಿ ಏನು ಈಚೆ ಬಂತ ನೋಡು, ಅಜ್ಜಿ ಏನು. ಸೊ ಈಗ ಎಲ್ಲರೂ ಆ್ಯಕ್ಚುಲಿ ಮನೆ ಹತ್ರ ಹೋಗಿದ್ದಾರೆ. ಇವತ್ತಿನ ವ್ಲಾಗಲ್ಲಿ ಏನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ ಗೈಸ್, ಆಲ್ರೆಡಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋ ಟೈಮಿಂಗ್ಸ್ ಬಂದು 1:30 ಆಗಿದೆ ಇವತ್ತು. ಸೊ ಯಾಕಪ್ಪ ಇವತ್ತು ವ್ಲಾಗ್ ಇಷ್ಟೊಂದು ಲೇಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಸೊ ಇವತ್ತು ಆ್ಯಕ್ಚುಲಿ ಬೆಳಗ್ಗೆಯಿಂದ ಅಂತೂ ನೋಡು ಫುಲ್ಲು ಜಗಳ ಅಂದರೆ ಜಗಳ ಸ್ಟಾರ್ಟ್ ಆಗಿದೆ. ಯಾಕೆ ಏನು ವಿಚಾರ ಅಂತಲೂ ಹೇಳ್ತೀನಿ. ಸೊ ಮನೆ ಕಟ್ಟಬೇಕಾದ್ರೆ ಎಷ್ಟು ಹುಷಾರಾಗಿದ್ರೂ ಸಾಲಲ್ಲ ಗೈಸ್. ಏನಪ್ಪ ಇವತ್ತು ಯಾಕೆ ಜಗಳ ಆಡಿದ್ದು ಅಂತ ಹೇಳಿದ್ರೆ, ಸೊ ಮೇಲೆ ಚುರುಕಿ ಹಾಕಬೇಕಾಗಿತ್ತು. ಬೆಂಗಳೂರಲ್ಲೆಲ್ಲ ಅಥವಾ ಇಲ್ಲೂ ನಾವಿರೋದು ಹಾಸನ ಡಿಸ್ಟಿಕ್ ಅರಸೀಕೆರೆ ಹತ್ರನೇ ಅಲ್ವಾ. ಸೊ ಇಲ್ಲೂ ಅಷ್ಟೇ ಕೆಲವು ಕಡೆ ಎಲ್ಲ ಯಾವ ಥರ ಇದೆ ಅಂತ ಹೇಳಿದ್ರೆ, ಸೊ ಒಂದು ಚದರಕ್ಕೆ ಇಷ್ಟು ಅಂತ ಅಂದರೆ 30,000 32,000 ಅಂತ ಒಪ್ಪಿಸ್ಕೊಂಡ್ರೆ ಅದರಲ್ಲಿ ಎಲ್ಲ ಇನ್ಕ್ಲೂಡಿಂಗ್ ಮೇಲೆ ಪ್ಯಾರಾಪಟ್ ಆಗಿರ್ಬೋದು ಅಥವಾ ಮೇಲೆ ಚುರುಕಿ ಅಂತಾರೆ, ಕೆಲವ್ರು ಮಡ್ಡಿ ಎಳೆಯೋದು ಅಂತ ಹೇಳ್ತಾರೆ. ಸೊ it's depend, ಒಂದೊಂದು ಊರಲ್ಲೂ ಒಂದೊಂದು ಥರ ಹೇಳ್ತಾರೆ. ಇಲ್ಲೆಲ್ಲ ಅದನ್ನು ಚುರುಕಿ ಹಾಕೋದು ಅಂತ ಹೇಳ್ತಾರೆ ಗೈಸ್. ಆ ಚುರುಕಿ ಹಾಕೋದಕ್ಕೂ ಎಕ್ಸ್ಟ್ರಾ ಅಂತ ಹೇಳಿದ್ರು. ಸರಿ, ಇಷ್ಟೇ ಮಾಡಿದ್ದೀವಿ, ಯಾಕೆ ಜಗಳ ಅಂದ್ಕೊಂಡು ನಾವು ಸುಮ್ಮನೆ ಆಗ್ಬಿಟ್ಟಿದ್ವಿ. ಈ ಮೇಲ್ಗಡೆ ಸುತ್ತಲೂ ಪ್ಯಾರಾಪಟ್ ಕಟ್ತಾರಲ್ಲ, ಸೊ ಆ ಪ್ಯಾರಾಪಟ್ ಕಟ್ಟಿದಾಗ ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ಪ್ಯಾರಾಪಟ್ ಕಟ್ಟೋದು ನಾವು 30,000ಕ್ಕೆ ಒಪ್ಪಿಸಿ ಕೊಟ್ಟಿದ್ವಿ. ಸೊ ಪ್ಯಾರಾಪಟ್ಟಿಗೆ 30,000 ಅಂತ ಆಯಿತು. ಅದಾದಮೇಲೆ ಸಂಪದು ಕೂಡ ಎಕ್ಸ್ಟ್ರಾ ಅಂತ ಹೇಳಿದ್ರು. ಓಕೆ, ಸಂಪದು ನಾವು ಮಾತಾಡಿದಾಗಲೇ ಮಾತಾಡಿದ್ವಿ. ಕುತ್ಕೊಂಡೆ ಸ್ಟಾರ್ಟ್ ಮಾಡಿಬಿಡೋಣ ಗೈಸ್. ಮಾತಾಡಿದಾಗ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ್ವಿ ನಾವು.
ಸಂಪದ ಎಕ್ಸ್ಟ್ರಾ ಕೊಡಬೇಕು ಅಂತ ಹೇಳಿದರು ಅಂತ. ಸರಿ ಆಯಿತು ಅಂತ ಹೇಳಿ ನಾನು ಸುಮ್ಮನಾದೆ. ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ಲೋಕಿಗೆ ಗೊತ್ತಾಗಲೇ ಇಲ್ಲ ಗೈಸ್. ಏನಂತ ಹೇಳಿದ್ರೆ ಇಲ್ಲೆಲ್ಲ ಹಾಗೆ ಇರ್ಬೋದೇನೋ ಏನೋ ಆ ಥರ ಅಂತೇಳಿ ಸುಮ್ಮನೆ ಆಗಿದ್ರು. ಲೋಕಿ ಸೆನ್ಸಿಟಿವ್ನ ಅವ್ರು ಯಾವ ಥರ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ತುಂಬ ಒಂದು ಕೆಟ್ಟ ರೀತಿಯಲ್ಲಿ ಅವರು ದುರುಪಯೋಗ ಮಾಡ್ಕೊಂಡಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ ಇವಾಗ ಒಳಗಡೆ ಎಲ್ಲ ಕಾಂಕ್ರೀಟ್ ಹಾಕೋದಿರುತ್ತಲ್ವ, ಅಂದರೆ ಅಡುಗೆ ಮನೆ ಕಲ್ಲಿಗಾಗಿರ್ಬೋದು ಅಥವಾ ಈ ಬಾತ್ರೂಮ್ ಮಾಡ್ಸೋಕ್ಕೆ ಟ್ಯಾಪೆಲ್ಲ ಇಡ್ತೀವಲ್ವ, ಅದು ಒಂದು ನಿಮಿಷ ಗೈಸ್, ಅದು ತೆಗೆದ್ಬಿಡು. ತಗೋ ಇದು ತಗೋ. ಆ ಟ್ಯಾಪೆಲ್ಲ ಇಡ್ತೀವಲ್ವ, ಸೊ ಆ ಟ್ಯಾಪ್ಗೆ ಎಲ್ಲ ಸಿಮೆಂಟ್ ಕಾಂಕ್ರೀಟ್ ಹಾಕಬೇಕಾಗುತ್ತಲ್ವ, ಇಂಡಿಯನ್ ಬೇಷನ್ ಎಲ್ಲ ಇಟ್ಟರೆ. ಸೊ ಆ ಸಿಮೆಂಟ್ ಹಾಕೋದಕ್ಕೂ ಪ್ರತಿ ಒಂದಕ್ಕೂ ಎಕ್ಸ್ಟ್ರಾ ತೊಗೊಂಡಿದ್ದಾರೆ ನಮ್ಮ ಹತ್ರ. ಸಿಮೆಂಟ್ ಹಾಕೋದಕ್ಕೂ ಎಕ್ಸ್ಟ್ರಾ, ಬಾತ್ರೂಮ್ ಚೇಂಬರ್ ಇಟ್ಕೊಡೋದಕ್ಕೂ ಅಂದರೆ ಕಾಂಕ್ರೀಟ್ ಹಾಕೋದಕ್ಕೆ ಎಕ್ಸ್ಟ್ರಾ, ಅಡುಗೆ ಮನೆ ಲ್ಯಾಬ್ ಇಡೋದಕ್ಕೆ ಎಕ್ಸ್ಟ್ರಾ. ಬರೀ ಅವರು 31,000 ರೂಪಾಯಿ ಚದರಕ್ಕೆ, 30,500 ರೂಪಾಯಿ ಚದರಕ್ಕೆ ಸುಮ್ಮನೆ ಗೋಡೆ ಇರುತ್ತಲ್ಲ, ಆ ಗೋಡೆ ಕಟ್ಕೊಡೋದಕ್ಕೆ ಅಷ್ಟೇ ತೊಗೊಂಡಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಬೇಜಾರಾಯಿತು. ಸರಿ ಆಯಿತು ಅಂತ ಹೇಳಿ ನಾವು ಸುಮ್ಮನೆ ಆದ್ವಿ. ಇನ್ನೇನು ಮೇಲ್ಗಡೆ ಚುರುಕಿ ಹಾಕೋಕ್ಕೆ ಇವ್ರು ಆ್ಯಕ್ಚುಲಿ 40,000 ಕೇಳಿದ್ದಾರೆ ಗೈಸ್. ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ನೀವೇ ಹೇಳಿ ನನಗೆ. ಸೊ 40,000 ತುಂಬಾ ಎಕ್ಸ್ಪೆನ್ಸಿವ್ ಆಯಿತು. ಸೊ ನಮಗೆ ಇವಾಗ ಫೈನಲಾಗಿ ಮನೆ ಕಟ್ತಿರೋರು ಲಾಸ್ಟ್ ಮೂಮೆಂಟಲ್ಲಿ ಎಷ್ಟೆಷ್ಟು ತೊಂದರೆ ಇರುತ್ತೆ ಅನ್ನೋದನ್ನು ಕೂಡ ನಿಮಗೂ ಕೂಡ ಗೊತ್ತಿರುತ್ತೆ. ಸೊ ಲಾಸ್ಟ್ ಮೂಮೆಂಟಲ್ಲಿ 40,000 ಅಂದರೆ ಅದಿದ್ದರೆ ಬೇರೆ ಏನಕ್ಕಾದರೂ ಆಗುತ್ತೆ ಅನ್ನೋದು ನಮಗಾಯಿತು. ಸರಿ, ನಾವೇನು ಮಾಡಿದ್ವಿ, ಅದು ಅಷ್ಟು ಬೇಡ ಇಷ್ಟು ಬೇಡ, ಸೊ ಫೈನಲಿ ಒಂದು 10,000 ಅಂತಂದ್ವಿ. ಇಲ್ಲ ಅವರ ಲಾಸ್ಟು ಲೋಕಿ 12,000 ಅಂತ ಹೇಳಿದ್ರು. ಇನ್ನು ಮಧ್ಯದಲ್ಲಿ ತೀರ್ಮಾನ ಮಾಡೋರು ಇರ್ತಾರಲ್ಲ, ಅವರು ಒಂದು 15,000ಕ್ಕೆ ಮಾಡು ಅಂತ. ಸೊ ಫೈನಲಿ ಅವರು 15,000ಕ್ಕೆ ತೀರ್ಮಾನ ಮಾಡಿದ್ರು ಗೈಸ್. ಅವ್ರೇನು ಮಾಡ್ದೆ, ಇಲ್ಲ ಆಗಲ್ಲ ಅಂತ ಹೇಳ್ದ. ಸರಿ ಬೇಡ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಕೊಡೋದನ್ನು ಕೊಟ್ಟು ಯಾಕೆ ಇವ್ರ ಹತ್ರ ಇಷ್ಟೊಂದು ಗೋಗರಿಬೇಕು ಅಂತ ಹೇಳಿ ನಾವೇನು ಮಾಡಿದ್ವಿ, ಬೇರೆಯವ್ರಿಗೆ ಹೇಳ್ಕೊಂಬಂದಿದ್ವಿ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸುಮಾರು 2 ತಿಂಗಳಿಂದ ಅವ್ರು ಇವತ್ತು ನಾಳೆ ಅಂತಲೇ ಆಟ ಆಡಿಸ್ತಾನೆ ಇದ್ದರು. ಹಾಗಾಗಿ ನನಗೆ ಕೇಳೋಕ್ಕೆ ಇಷ್ಟ ಆಗಿರಲಿಲ್ಲ. ಸೊ ಅವ್ರಿಗೇನೋ ಫ್ರೀಯಾಗಿ ಮಾಡ್ತಾಯಿದ್ದೀನಿ ಅನ್ನೋ ಫೀಲ್ ಇರಬೇಕು ಅನಿಸುತ್ತೆ. ಯಾಕೆ ಅಷ್ಟೊಂದು ಫೋರ್ಸ್ ಮಾಡ್ತೀಯಾ, ಬಿಟ್ಬಿಡು ಅಂತ ಹೇಳಿ ನಾವು ಬೇರೆಯವ್ರಿಗೆ ಕಾಲ್ ಮಾಡಿ ಮಾತಾಡಿ, ಇನ್ನೇನು ಅವ್ರು ನಾಳೆ ಬರಬೇಕು. ಸೊ ಬರುವಾಗ ಇಲ್ಲಿ ಬಂದು ಒಂದ್ಸಲಿ ಮನೆ ನೋಡ್ಕೊಂಡು ಹೋಗೋಣ ಅಂತ ನೋಡ್ಕೊಂಡು ಹೋಗಿದ್ದಾರೆ. ಅಷ್ಟರಲ್ಲಿ ಆಪೋಸಿಟ್ ಬಿಲ್ಡಿಂಗು ಅವರೇ ಮಾಡ್ತಿರೋದ್ರಿಂದ ಸೊ ಅವನ ಕಡೆ ಹುಡುಗರು ಹಣ ಇಲ್ಲ ಈ ಥರ ಹಿಂಗೆ ಬಂದಿದ್ದರು, ಮೋಸ್ಟ್ಲಿ ಗೊತ್ತಾಗುತ್ತಲ್ವ ಪೆಂಡಿಂಗ್ ವರ್ಕ್ ಇರೋದು ಅದೇ ಅಂತ, ಸೊ ಅದಕ್ಕೆ ಬಂದಿರಬೇಕು ಅವರು ಅಂತ ಹೇಳಿದ್ದಾರೆ. ಅದಾದಮೇಲೆ ಗೊತ್ತಾಯಿತು ನಮಗೆ. ಹೇಳಿದ್ರೆ ಹೇಳ್ಕೊಳ್ಳಿ ಬಿಡು, ನಾವು ಯಾಕೆ ಇದು ಮಾಡಬೇಕು ಅಂತ ಹೇಳಿ ನಾವು ಕೂಡ ಸುಮ್ಮನಾದ್ವಿ ಗೈಸ್. ಸರಿ, ಅವ್ರಿಗೆ ಕಾಲ್ ಮಾಡಿ, ಇವರು ಥ್ರೆಟಿಂಗ್ ಕಾಲ್ ಅಂತ ಹೇಳ್ತಾರಲ್ಲ ಆ ಥರ. ಸೊ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಬೆದರಿಕೆ ಥರನೂ ಹೇಳಿದ್ದಾರೆ, ಮತ್ತು ಮಾಡಬೇಡ ಅನ್ನೋ ಥರನೂ ಹೇಳಿದ್ದಾರೆ. ಎಂಥ ಜನ ಇದ್ದಾರೆ ಅಂತ ಹೇಳಿದ್ರೆ.
ಅವ್ರಿಗೆ ಕಾಲ್ ಮಾಡಿಬಿಟ್ಟು, ಸೊ ಇಲ್ಲ ನೀನು ಮಾಡಬೇಡ, ನಿನ್ನ ಕೇಳಿದ್ರೆ ನನಗಿಂತ ಜಾಸ್ತಿ ಹೇಳು, ಇಲ್ಲಾಂದರೆ ಅವ್ನು ಮಾಡಿರೋ ಬಿಲ್ಡಿಂಗಿಗೆ ನಾನು ಬರಲ್ಲ ಅಂತ ಹೇಳ್ಕೊ ಅಂತ ಹೇಳಿದ್ದಾರೆ. ಸೊ ನಾನು ಯಾಕೆ ಹೇಳ್ಕೊತಾ ಇದ್ದೀನಿ ಅಂತ ಹೇಳಿದ್ರೆ, ಹೊಟ್ಟೆ ತುಂಬಿರೋರು ಇವಾಗ ಲೇಬರ್ ಚಾರ್ಜೇ ಆಗಲಿ ಏನೇ ಆಗಲಿ ನಾವು ಕೊಡ್ತೀವಿ ಅಂತ ಹೇಳಿದ್ರೆ ಅವರು ತಗೊಂಡು ಒಂದು ಲೇಬರ್ ಚಾರ್ಜ್ ಎಕ್ಸ್ಟ್ರಾ ಕೊಡು ಅಂದ್ರೂ ಅದಕ್ಕೂ ಓಕೆ ಅಂತ ಅನ್ಬೋದು. ಬಟ್ ಅವ್ರು ಏನೂ ಇಲ್ದಿರ 15,000 ರೂಪಾಯಿ ಕೆಲಸ ಮುಗಿಯೋದ್ರಲ್ಲಿ 40,000 ರೂಪಾಯಿ ಕೇಳೋದ್ರಲ್ಲಿ ಯಾವ ನ್ಯಾಯ ಇದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ಬೆಂಗಳೂರು ಸೈಡಲ್ಲೆಲ್ಲ ಈ ಥರ ಇಲ್ಲವೇ ಇಲ್ಲ. ಆಮೇಲೆ ಗೊತ್ತಾಯಿತು. ಸೊ ಇಲ್ಲಿ ಜಗಳ ಜೋರಾಗಿ ಆದ್ದರಿಂದ ಒಂದು ಅಕ್ಕಪಕ್ಕ ಜನ ಎಲ್ಲ ಬಂದರು. ಆವಾಗ ಹೇಳಿದ್ರು ಇಲ್ಲೂ ಅದೇ ಥರ ಇದೆ, ಸೊ ನೀವು ಮಾತಾಡಿದಾಗ ಹೆಂಗೆ ಮಾತಾಡಿರ್ತೀರೋ ಅದ್ರ ಮೇಲೆ ಡಿಪೆಂಡು. ಪ್ಯಾರಾಪಟ್ಟಾಗಿರಲಿ ಅಥವಾ ಮೇಲೆ ಕಾಂಕ್ರೀಟ್ ಹಾಕೋದಾಗಿರಲಿ ಇದೆಲ್ಲ ಎಕ್ಸ್ಟ್ರಾ ಇಲ್ಲ, ಅಥವಾ ಒಳಗಡೆ ಕಾಂಕ್ರೀಟ್ ಹಾಕೋದಾಗಲಿ ಇದೆಲ್ಲ ಎಕ್ಸ್ಟ್ರಾ ಇಲ್ಲ, ನೀವು ಮಾಡಿಸ್ಕೊಂಬಿಟ್ಟಿದ್ದೀರಾ ಅಂತ. ಸೊ ನಮಗೆ ಆಗಲೇ ಅರ್ಧ ಬೇಜಾರಾಯಿತು. ನಾನು ತುಂಬ ಸಲ ಹೇಳ್ತಾನೆ ಇರ್ತೀನಿ ಲೋಕಿಗೆ, ಈ ಥರ ಇಷ್ಟೊಂದು ಸಾಧು ಥರ ಇರಬೇಡ ಲೋಕಿ, ಕೇಳ್ದಂಗೆಲ್ಲ ಇದು ಮಾಡ್ತೀಯಾ, ಬೇಡ ಬೇಡ ಅಂತ. ಬಟ್ ಲೋಕಿ ಯಾವ ಥರ ಮೆಂಟಾಲಿಟಿ ಅಂತ ಹೇಳಿದ್ರೆ, ಬೇಡ ಪಾಪ ಅವರು ಕೂಲಿ ಮಾಡೋರೆ, ಯಾಕೆ ಜಗಳ ಮಾಡ್ಕೊಬೇಕು ಬಿಡು, ಹೋಗಲಿ ಒಂದು 500 ರೂಪಾಯಿ ಜಾಸ್ತಿ ಕೊಡೋಣ ಅನ್ನೋ ಮೈಂಡ್ ಸೆಟ್ ಬಂದು ಲೋಕಿದು. ಅವನ ಹತ್ರ ಇದೆ ಅನ್ನೋ ಅಹಂಕಾರದಲ್ಲಲ್ಲ, ಅವನ ಹತ್ರ ಇಲ್ಲ ಅಂತ ಹೇಳಿದ್ರು ಬೇಡ, ನಾನು ಹೊರಗಡೆ ಹೋಗಿ ದುಡಿತೀನಲ್ವ, ಸೊ ಅದ್ರ ಕಷ್ಟ ಏನು ಅಂತ ನನಗೆ ಗೊತ್ತು ಅನ್ನೋ ಮೆಂಟಾಲಿಟಿ ಲೋಕಿದು. ಅದಕ್ಕೆ ಆ್ಯಕ್ಚುಲಿ ಅವನು ಸ್ವಲ್ಪ ಅಯ್ಯೋ ಅಂತಾನೆ. ಅವನ ಮೈಂಡ್ ವೀಕ್ನೆಸ್ ಇಟ್ಕೊಂಡು ಇಷ್ಟು ಆಟ ಆಡಿಸಿದ್ದಾರೆ. ಹುಷಾರು, ಯಾರಾದರೂ ಮನೆ ಕಟ್ಟೋರಿದ್ದರೆ ದಯವಿಟ್ಟು ಮಾತಾಡಿಕೊಂಡು ನೀಟಾಗಿ ಕೊಡಿ, ಇಲ್ಲ ಅಂತ ಹೇಳಿದ್ರೆ ನಮ್ಮಂಗೆ ಸಫರ್ ಪಡ್ತೀರಾ. ಆ್ಯಕ್ಚುಲಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ದು ಆಲ್ಮೋಸ್ಟ್ 1 ಲಕ್ಷ ರೂಪಾಯಿವರೆಗೂ ಸುಮ್ಮನೆ ವೇಸ್ಟ್ ಆಗಿದೆ. ಪ್ಯಾರಾಪಟ್ಟಿಗೆ ಕೊಟ್ಟಿರೋದಾಗಲಿ ಎಕ್ಸ್ಟ್ರಾ, ಅಥವಾ ಕೆಳಗಡೆ ಸಿಂಟ್ಯಾಕ್ಸ್ ಎಲ್ಲ ಕ್ಲೀನ್ ಮಾಡೋದಕ್ಕಾಗಲಿ, ಅಲ್ಲಿ ಜಲ್ಲಿ ಹಾಕೋದು, ಮೆಟ್ಲು ಸ್ಟೇರ್ ಕೇಸ್ ಕೆಳಗಡೆ ಜಲ್ಲಿ ಹಾಕೋ, ಇದು ಯಾವುದು ಮಾಡಲೇ ಇಲ್ಲ. ಸೊ ನಾವೇ ಎಷ್ಟೊಂದು ಕೂಲಿ ಕೆಲಸ ಮಾಡ್ದಂಗೆ ಮಾಡ್ಕೊಂಡಿದ್ದೀವಿ. ಮಾತಾಡಬೇಕಾದ್ರೆ ಸ್ವಲ್ಪ ಕಂಡೀಷನ್ ಆಗಿರೋರು ಮಾತಾಡಿ. ನಮ್ಮ ಮನೇಲಿ ನಾವೇನು ಅಂದ್ಕೊಂಡ್ವಿ ಅಂದರೆ, ಸೊ ಬೇಡ ಗಂಡಸರು ಮಾತಾಡಲಿ, ಹೆಂಗಸರೆಲ್ಲ ಹೋಗೋದು ಬೇಡ ಅನ್ನೋ ಇದರಿಂದ ನಾನು ಸುಮ್ಮನೆ ಆದೆ ಅಷ್ಟೇ ಗಾಯ್ಸ್. ಸೊ ಈ ಥರ ಮೈಂಡನ್ನ ಅವ್ರು ಈ ಥರ ಯೂಸ್ ಮಾಡ್ಕೊತಾರೆ ಅನ್ನೋದು ನಿಜವಾಗ್ಲೂ ನನಗಂತೂ ಗೊತ್ತಾಗಲೇ ಇಲ್ಲ. ನನಗೆ ಅಷ್ಟೇ ಯಾಕೆ, ಸೊ ಲೋಕಿಗೂ ಕೂಡ ಗೊತ್ತಾಗಲಿಲ್ಲ. ಹುಷಾರಾಗಿ ಮಾತಾಡಿಕೊಂಡು ಕೊಡಿ, ಇಲ್ಲ ಅಂತ ಹೇಳಿದ್ರೆ ನನಗಾಗಿರೋ ಎಕ್ಸ್ಪೀರಿಯೆನ್ಸೇ ನಿಮಗೂ ಕೂಡ ಆಗುತ್ತೆ. ಈಗ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ ಬೇರೆಯವರು. ಸೊ ಆಮೇಲೆ ಇನ್ನೊಂದು ಪಾಯಿಂಟ್ ಏನಪ್ಪ ಅಂತ ಹೇಳಿದರೆ, ಪಾಪ ಅವರು ಇವ್ರಿಗೆ ಹೆದ್ರುಕೊಂಡು ಹ್ಞೂ ಹೌದು ನಾನು ಅಷ್ಟೇ ರೇಟ್ಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ಕೊಡೋ ರೇಟೇ ಕೊಡು ಅಂತಲೂ ಕೇಳಿದ್ದಾರೆ. ಬಟ್ ನನಗೆ ಅದು ಸರಿ ಅಂತ ಅನ್ನಿಸ್ಲಿಲ್ಲ. ನನ್ನ ಪಾಲಿಸಿ ಏನಪ್ಪ ಅಂದರೆ ಫೈನಲಾಗಿ ಈಗ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಅದು ನನಗೆ ಅನ್ನದ ಬೆಲೆ ಗೊತ್ತಿದ್ದರೆ ಖಂಡಿತ ನಾನು ಆ ಕೆಲಸ ಮಾಡ್ತೀನಿ. ಸೊ ನನಗೆ ಬೇಡ ಪುಕ್ಸಟ್ಟೆ ದುಡ್ಡು ಬೇಕು ಅಂತನ್ನೋರು ಎಲ್ಲ ವಾಗ್ವಾದಕ್ಕೆ ಹೋಗ್ತಾರೆ. ಸೊ ನಾನು ಮಾತಾಡಿರೋದು ನನ್ನ ಪ್ರಕಾರ ಸರಿ, ನಿಮಗೆ ಏನನ್ಸುತ್ತೋ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಅವರು ವ್ಲಾಗ್ ನೋಡ್ತಾರೆ ಅನ್ನೋದು ನನಗೆ ಗೊತ್ತು. ಬಟ್ ನಾನು ಅವ್ರು ನೋಡಿದ್ರು ನಾನು ಹೇಳೋದಿಷ್ಟೇ, ನಿಯತ್ತಾಗಿ ದುಡ್ದು ತಿನ್ನೋಕ್ಕೆ. ಆ್ಯಕ್ಚುಲಿ ಮನೆ ಹತ್ರ ಹೋಗೋಕ್ಕೆ ಬಾ ಬಾ ಅಂತ ಕರಿತಾ ಇದ್ದಾನೆ, ಕರ್ಕೊಂಡು ಹೋಗಬೇಕು. ಸೊ ನಾನು ಆಗಲೇ ಹೇಳ್ದಂಗೆ ನಿಯತ್ತಾಗಿ ತಿನ್ನೋದೇ ಯಾವ ಥರ ಅಂದರೆ ಕರೆಕ್ಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡೋ ಟೈಮ್ಗೆ ಬರ್ತಾನೆ ಗೈಸ್ ಕುಳ್ಳ. ಎಷ್ಟು ತರಲೆ ನಾನು ಹೋಗಿದ್ದಾನೆ. ಯಾಕೋ ಬರ್ತೀಯಾ? ಅಮಾಯಕ ಅನ್ಬೇಕು, ನಿನ್ನ ಸೈಲೆಂಟ್ ಅನ್ಬೇಕು ಅಲ್ವಾ? ಮೂತಿ ನೋಡು ನಿಂದು ಹೆಂಗಿದೆ, ಹಂಗಿದೆಯಾ? ಸೊ ಕಷ್ಟಪಟ್ಟು ದುಡಿದು ತಿನ್ನೋದೇ ದಕ್ಕಲ್ಲ ಅಂಥದ್ರಲ್ಲಿ ಈ ಥರ ತಿಂತೀರಾ, ಅದು ನನಗಿಷ್ಟ ಆಗಲಿಲ್ಲ ಸ್ಪೆಷಲಿ. ಸೊ ಏನೇ ಮಾಡಿದ್ರು ದೇವ್ರು ಮೆಚ್ಚೋ ಥರ ಇರಿ, ಖಂಡಿತ ಎಲ್ಲಾದರೂ ಅನ್ನ ಕೊಡ್ತಾನೆ. ದೇವ್ರು ಮೆಚ್ಚೋ ಥರ ಇಲ್ಲ ಅಂದರೆ ಮನುಷ್ಯರನ್ನ ಮೆಚ್ಚಿಸ್ತೀನಿ ಅಂದರೆ ನೀನು ಕೋಟಿ ಇದ್ರೂ ಸಾಲಲ್ಲ. ನಿನ್ನ ಜೊತೆ ಇರೋ ಪುಡಾರಿಗಳಾಗಿರ್ಬೋದು, ಬೇರೆ ಯಾರೇ ಆಗಿರ್ಬೋದು, ಏನೋ ಒಂದು ಹೇಳಿದ್ರು ಒಂದು ಸಪೋರ್ಟಿಗೆ ಬರ್ತಾರೆ ಅಂದರೆ ಖಂಡಿತ ನಿನ್ನ ಕಷ್ಟದಲ್ಲಿ ಅವರೇ ಬರಲ್ಲ. ನಿನ್ನ ಅನ್ನನ ನೀನೇ ತಿನ್ನಬೇಕು, ಸ್ವಲ್ಪ ಯೋಚನೆ ಮಾಡು. ಒಂದು ಕೆಲಸದಲ್ಲಿ ಹಿಂಗೆ ಮಾಡ್ಕೊಂಡಿದ್ಯಾ, ಮುಂದೆ ಹಂಗೆ ಮಾಡ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಸೊ ಬೇರೆ ಹುಡುಗರಿಗೂ ಅಷ್ಟೇ, ಏನೇ ಆದ್ರೂ ಶ್ರಮದಿಂದ ತಿನ್ನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತೀನಿ. Bye bye, take care, bye. Bye ಮಾಡು, ಮಾಡಲ್ವಾ? ಬಾಯ್ ಏನು ನಾಚಿಕೆ. ಬಾಯ್ ಬಾಯ್ <laughs> ಬಾಯ್ ಗಾಯ್ಸ್.